ಏನದು ಮುದ್ದೆನಾ? ಪೊಂಗಲ್. ಸಂಕ್ರಾಂತಿ ಹಬ್ಬಕ್ಕೆ ಮುದ್ದೆ ಕಟ್ಟಿ ಸ್ಪೆಷಲ್ ಆಗಿ ಮುದ್ದೆ ಕೊಡ್ತಾರೆ ಇವಾಗ.
ಫ್ರೀ ಮೆಹಂದಿ ಬಿಡಿಸ್ತಾ ಉಂಟು, ಅದಕ್ಕೆ ಎಷ್ಟೊಂದು ಕ್ಯೂ ಇರೋದು.
ಎಂತ ಫ್ರೀ ಆಫ್ ಕಾಸ್ಟಾ ಪೇಯ್ಡಾ?
ಓದೋದು ಅಷ್ಟೊಂದಿರುತ್ತೆ, ಟೈಮ್ ಎಲ್ಲ ಸಿಗುತ್ತೆ ಇವರಿಗೆ ಡಾನ್ಸ್ ಕಲಿಯೋದಕ್ಕೆ. ಸೊ ಗೈಸ್, welcome back. ಇವತ್ತು ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ನಾವು ಬಂದಿರೋದು ಕೆಂಗೇರಿನಲ್ಲಿರೋ ರಾಜರಾಜೇಶ್ವರಿ ಹಾಸ್ಪಿಟಲ್ಗೆ. ಪಕ್ಕದಲ್ಲೇ ಮೆಡಿಕಲ್ ಕಾಲೇಜ್ ಕೂಡ ಉಂಟು. ಅಲ್ಲಿ ಇವತ್ತು ಸಂಕ್ರಾಂತಿ ಸಂಭ್ರಮ ಸೆಲೆಬ್ರೇಟ್ ಮಾಡ್ತಾ ಉಂಟು. ಸೊ ಡಾನ್ಸಸ್ ಎಲ್ಲ ಮುಂದೆ ವೀಡಿಯೋದಲ್ಲಿ ಹಾಕಿದ್ದೀನಿ, ಫುಲ್ ಸ್ಕಿಪ್ ಮಾಡದೆ ವೀಡಿಯೋ ಫುಲ್ ನೋಡಿ, ಚೆನ್ನಾಗುಂಟು ಮುಂದೆ. ಮತ್ತು ಹಾಸ್ಪಿಟಲ್ ಬಗ್ಗೆ ನನಗೆ ಎಂಥ ಇನ್ಫಾರ್ಮೇಷನ್ ಗೊತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ.
Hello guys, welcome back to my channel. ಇದು ನಾನು ನಿಮ್ಮ Jyothi C D A. ಇವತ್ತು ನಾವು ರಾಜರಾಜೇಶ್ವರಿ ಹಾಸ್ಪಿಟಲ್ ಇರೋವಂಥದ್ದು. ಇಲ್ಲಿ ಸಂಕ್ರಾಂತಿ ಸಂಭ್ರಮ ನಡೆಸ್ತಾ ಇದ್ರು. ನನ್ ತುಂಬಾ ವರ್ಷ ಆದ್ಮೇಲೆ ನನ್ನ ಫ್ರೆಂಡ್ನ ಮೀಟ್ ಮಾಡಿದೆ. ಪ್ರಿ ಮೀಟ್ my friend Priyanka ಅಂತ. ಇವ್ರು ಇಲ್ಲೇ ವರ್ಕ್ ಮಾಡ್ತಾರೆ. ಸೊ ನಂಗೆ ಗೊತ್ತಿರ್ಲಿಲ್ಲ, ಇವತ್ತು ಸಿಕ್ಕಿದ್ರು. ಇಲ್ಲಿ ರಾಜರಾಜೇಶ್ವರಿ ಕಾಲೇಜ್ ಕಮ್ ಹಾಸ್ಪಿಟಲ್ ಎರಡು ಉಂಟಲ್ಲ ಕೆಂಗೇರಿನಲ್ಲಿ. ಇಲ್ಲಿ ಸಂಕ್ರಾಂತಿ ಸಂಭ್ರಮ ನಡೆಸ್ತಾ ಉಂಟು. ಫುಲ್ ಸೌಂಡ್ ಕೇಳಿಸ್ತಾ ಇಲ್ಲ, ನನ್ನ ವಾಯ್ಸ್ ಎಷ್ಟು ಕೇಳಿಸುತ್ತೋ ಗೊತ್ತಿಲ್ಲ. ಸೊ ಸಂಕ್ರಾಂತಿ ಸಂಭ್ರಮ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ಬೋದು, ಹಾಸ್ಪಿಟಲ್ ಅಲ್ಲೂ ಹೀಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ.
ಸೊ ಫ್ರೆಂಡ್ಸ್, ಇಲ್ಲಿ ರೀಚ್ ಆದ್ವಿ. ಸೊ ಒಳಗಡೆ ನೋಡೋಣ ಬನ್ನಿ.
ಒಳಗಡೆ ಹೋಗಿ ಒಳಗಡೆ ಹೋಗಿ ನೋಡೋಣ ಬನ್ನಿ, ಒಳಗಡೆ ಹೋಗಿ ನೋಡೋಣ.
ಗಾಯ್ಸ್ ನೋಡಿ, ಇದೆ ಎಂಟ್ರಿ ಆದ್ವಿ. ನಮಗೆ ಎಂಟರ್ ಆದ ತಕ್ಷಣ ಫುಲ್ we are surprised. ನಮಗೆ ಒಂದು ಸೆಕೆಂಡ್ ಕನ್ಫ್ಯೂಷನ್ ಆಯಿತು, ಇದು ಎಂಥ ಕಾಲೇಜಾ ಇಲ್ಲ ಪಾರ್ಟಿ ಹಾಲಾ ಅಂತ. ಅಷ್ಟು ಮಸ್ತು ಡೆಕೋರೇಷನ್ ಮಾಡಿದರು. ಒಳಗಡೆ ಹೋಗ್ತಾ ನಮಗೆ ಕಂಪ್ಲೀಟ್ ಹಳ್ಳಿ ಫೀಲ್ ಬಂದೋಯ್ತು. ಹಳ್ಳಿಗಳ ಕಡೆ ಯಾವ ಥರ ಸರೌಂಡಿಂಗ್ ಇರುತ್ತೆ, ಬ್ಯಾಕ್ಗ್ರೌಂಡ್ ಇರುತ್ತೆ, ಅಥವಾ ಇಂಟೀರಿಯರ್ ಆಗ್ಬೋದು, ಕಂಪ್ಲೀಟ್ ಹಳ್ಳಿ ನೋಡಿದ ಥರನೇ ಫೀಲ್ ಇತ್ತು. ಮತ್ತು ಒಳಗಡೆ ಫುಲ್ ಕಂಪ್ಲೀಟ್ ಪಾರ್ಟಿ ಹಾಲ್ ಥರ ಫೀಲ್ ಇತ್ತು ನಮಗೆ. ಮತ್ತು ಡಾನ್ಸಸ್ ಎಲ್ಲ ಆಗ್ತಿತ್ತು. ಸ್ಟೇಜ್ ಉಂಟಾ ಅಂತ ಸರೌಂಡಿಂಗ್ ನೋಡಿದ್ವಿ, ಇಲ್ಲ, ಫ್ಲ ನಾರ್ಮಲ್ ಫ್ಲೋರ್ನಲ್ಲೇ ಡಾನ್ಸ್ ಎಲ್ಲ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಸುತ್ತ ಬ್ಯಾನರು, ಕಂಪ್ಲೀಟ್ ಫ್ಲೋರ್ ಡೆಕೋರೇಷನ್ ಮಾಡಿದರು. ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ಹಟ್ಟೆಲ್ಲ ಹಾಕಿದ್ರು. ಕಂಪ್ಲೀಟ್ ಹಳ್ಳಿ ಕಡೆ ಎಲ್ಲ ಯಾವ ಥರ ನಾವು ಫೀಲ್ ಮಾಡ್ತೀವಿ ಅದೇ ಥರ ಫೀಲ್ ಮಾಡ್ಬೋದಿತ್ತು. ತುಂಬ ಜನ ಸೇರಿದರು. ಆ ಕಡೆ ಹಾಸ್ಪಿಟಲಲ್ಲಿ ಎಲ್ಲ ಪೇಷಂಟ್ಸ್ಗಳನ್ನ ಬೆಡ್ಡಲ್ಲೇ ಬಿಟ್ಟೆಲ್ಲ ಇಲ್ಲೇ ಬಂದಿದ್ರು ಅಂತ ಕಾಣುತ್ತೆ, ಅಷ್ಟೊಂದು ಜನ ಇದ್ದರು. ಸೊ ನಾವಿಲ್ಲಿ ಎಂತ ಆಗ್ತಾ ಉಂಟಲ್ಲ ಎಂತ ಅಂತ ನೋಡ್ಲಿಕ್ಕಂತ ಹೋದ್ವಿ. ತುಂಬ ಜನ ಕ್ಯೂ ನಿಂತಿದ್ರು. ಅಲ್ಲಿ ನೋಡಿದ್ರೆ ನಾವು ಸೈಕ್ ಆಗೋದ್ವಿ ಗುರು. ಇಬ್ಬರು ತುಂಬ ಚೆನ್ನಾಗಿ ಎಷ್ಟು ಫಾಸ್ಟಾಗಿ ಆಗುತ್ತೆ ಅಷ್ಟು ಫಾಸ್ಟಾಗಿ ಮೆಹಂದಿ ಬಿಡಿಸ್ತಾ ಇದ್ರು. ಅದು ಫ್ರೀ ಆಫ್ ಕಾಸ್ಟು. ಇದು ಕಾಲೇಜ್ ಕಡೆಯಿಂದ ಆಯೋಜನೆ ಮಾಡಿದ್ರು ಅಂತ ಕಾಣುತ್ತೆ. ಸೊ ಎಲ್ರಿಗೂ ಫ್ರೀ ಆಫ್ ಕಾಸ್ಟ್ ಮೆಹಂದಿ ಹಾಕ್ತಾಯಿದ್ರು. ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಹಾಕ್ತಾಯಿದ್ರು ಮೆಹಂದಿನ. ಮತ್ತು ಈ ಕಡೆ ಬಂದರೆ ಹಳ್ಳಿ ಸ್ಟೈಲ್ನಲ್ಲಿ ಪೊಂಗಲ್ ಮಾಡ್ತಾಯಿದ್ರು ಒಲೆ ಮೇಲೆ ನೋಡಿ. ನನ್ನ ಫ್ರೆಂಡಿಗೆ ಅದು ಮುದ್ದೆ ಥರ ಕಾಣಿಸ್ಬಿಡ್ತು.
ಅದು ಮುದ್ದೆನಾ? ಪೊಂಗಲ್. ಸಂಕ್ರಾಂತಿ ಹಬ್ಬಕ್ಕೆ ಮುದ್ದೆ ಕಟ್ಟಿ ಸ್ಪೆಷಲ್ ಆಗಿ ಮುದ್ದೆ ಕೊಡ್ತಾರೆ ಇವಾಗ.
ಸೊ ಹೋಸ್ಟು ಅಲ್ಲಿ ಕಾಲೇಜ್ ಲೆಕ್ಚರರ್ ಯಾರೋ ಮಾಡ್ತಾಯಿದ್ರು ಅಂತ ಕಾಣುತ್ತೆ. ತುಂಬ ಚೆನ್ನಾಗಿ ಹೋಸ್ಟ್ ಮಾಡ್ತಾಯಿದ್ರು. ಮತ್ತು ಹಾಲ್ ಒಳಗಡೆನೆ ಎತ್ತಿನ ಗಾಡಿ ಕೂಡ ತಂದು ನಿಲ್ಸಿದ್ರು ಗೈಸ್. ನೋಡಿ ಎಷ್ಟು ನ್ಯಾಚುರಲ್ ಫೀಲ್ ಕೊಡ್ತಾ ಇತ್ತು ಅದು ಅಂದರೆ. ನೋಡಿ, ಡಾನ್ಸ್ ಸ್ಟಾರ್ಟ್ ಆಯಿತು.
ಕಂಪ್ಲೀಟ್ ಹಾಲ್
ಗರ್ಲ್ಸ್ ಎನರ್ಜೆಟಿಕ್ ಆಗಿ ಡಾನ್ಸ್ ಮಾಡ್ಲಿಕ್ಕೆ ಬಂದು ನೋಡ್ಕೊ ಬನ್ನಿ. ನೋಡಿ, ಫ್ಯಾಕಲ್ಟೀಸ್ ಕೂಡ ಮಸ್ತ್ ಡಾನ್ಸ್ ಮಾಡ್ತಾ ಇದ್ರು. ನೋಡಿ, ಇವ್ ಡಾನ್ಸ್ ಹೇಗಿತ್ತಂದ್ರೆ ಹುಲಿನೇ ನಾಚ್ಕೋಬೇಕು, ಅಷ್ಟು ಸಖತ್ ಟೈಗರ್ ಡಾನ್ಸ್ ಮಾಡ್ತಾ ಇದ್ರು ನೋಡಿ.
ನೋಡಿ ಪಾಪ ಇವ್ರು ಅಲ್ಲಿದೆ ಫ್ಯಾಕಲ್ಟಿ, ಫ್ಯಾಕಲ್ಟೀಸ್ಗೆಲ್ಲ ಮಡಕೆ ಹೊಡಿಯೋ ಗೇಮ್ ಇಟ್ಟಿದ್ರು. ಇದ್ದಿದ್ದೊಂದು ಮಡಕೆ ಅಲ್ವಾ, ಎಲ್ಲಿ ಹೊಡೆದ್ಬಿಡ್ತಾರೋ ಲಾಸ್ಟ್ ತನಕ ಬೇಕಲ್ವಾ ಅಂತ ಎಷ್ಟು ಚೆನ್ನಾಗಿ ಇವ್ರು ದಾರಿ ತಪ್ಪಿಸ್ತಾರೆ ನೋಡಿ. ನೋಡ್ಕೊ ಬನ್ನಿ ಗಾಯ್ಸ್, ಒಳಗಡೆ ಎಲ್ಲ ತೋರಿಸ್ತೀನಿ. ಇವಾಗ ಫಂಕ್ಷನ್ ಮುಗೀತು. ಸೊ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಅಂತ ಫುಲ್ ಹತ್ರದಿಂದ ತೋರಿಸ್ತೀನಿ, ನೋಡ್ಕೊ ಬನ್ನಿ. ನೋಡಿ ಇಲ್ಲಿ ನ್ಯಾಚುರಲ್ ಆಗಿ ಒಲೆ ಹಚ್ಚಿ ಇಲ್ಲಿ ಪೊಂಗಲ್ ಮಾಡಿದ್ರು. ಫುಲ್ ನೋಡ್ಕೊ ಬನ್ನಿ ವಿಡಿಯೋ. ನೋಡಿ ಇಲ್ಲಿ ನಿಜವಾದ ಎತ್ತಿನ ಗಾಡಿ ತಂದು ಒಳಗೆ ನಿಲ್ಸುಂಟು ಇವರು. ಮತ್ತೆ ಅಲ್ಲಿ ಎಷ್ಟು ಜನ ಬಂದಿದ್ರು ಅಷ್ಟು ಜನಕ್ಕೂ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಮತ್ತೆ ಎಳ್ಳು ಬೆಲ್ಲ ಹಂಚ್ತಾ ಇದ್ರು. ನಾವು ತಗೊಂಡು ಆಚೆ ಬಂದ್ವಿ. ನಾವು ಫಂಕ್ಷನ್ ಮುಗೀತಂತ ಅನ್ಕೊಂಡು ಆಚೆ ಬಂದ್ವಿ, ಆದ್ರೆ ಮತ್ತೆ ಸ್ಟಾರ್ಟ್ ಆಯ್ತು. ಎಲ್ಲ ಡಾನ್ಸ್ ವೀಡಿಯೋಸ್ನ ಹಾಕ್ಲಿಕ್ಕೆ ಆಗಿಲ್ಲ ಗೈಸ್, because ತುಂಬ ಲೆಂತ್ ಆಗ್ಬಿಡುತ್ತೆ ಅಂತ ಶಾರ್ಟ್ ಮಾಡಿ ಹಾಕ್ಬಿಟ್ಟು ನಾವು ಆಚೆ ಬಂದ್ಬಿಟ್ವಿ. ನಾವು ಡಾನ್ಸರ್ಸು ಮೊದಲೇ ಕಾಲು ನಿಲ್ಲುತ್ತಾ, ನಮಗೇನೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ, ಅಷ್ಟು ಸಖತ್ತು ಮ್ಯೂಸಿಕ್ ಬರ್ತಾ ಇತ್ತು. ಸೊ ಆಚೆ ಹಾಗೆ ನಾವು ಸ್ಟೆಪ್ ಹಾಕ್ಕೊಂಡು ಹೊರಟ್ವಿ. ಮತ್ತೆ ನಾವು ಒಳಗೆ ಹೋಗ್ಲಿಕ್ಕೆ ಟೈಮ್ ಇರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಸೊ ಮ್ಯೂಸಿಕ್ ಎಷ್ಟು ಲೌಡಾಗಿ ಬರ್ತಿತ್ತಂದರೆ ನಮಗೆ ಸುಮ್ಮನೆ ಇರಲಿಕ್ಕೆ ಆಗಲಿಲ್ಲ. ಆಚೆ ಹಾಗೆ ಡ್ಯಾನ್ಸ್ ಮಾಡ್ಕೊತಾನೆ ಮೂವ್ ಆಗಿಬಿಟ್ವಿ. ಸೊ ಫ್ರೆಂಡ್ಸ್, ಫ್ರೆಂಡ್ಶಿಪ್ ಮಾಡ್ಕೊಳ್ಳಿಕ್ಕಿಂತ ಮುಂಚೆ ನೋಡಿ ಮಾಡಿ ಫ್ರೆಂಡ್ ಮಾಡ್ಕೊಳ್ಳಿ. ತಂದು ಹಾಕಿ ತಮಾಷೆ ನೋಡೋರೇ ಜಾಸ್ತಿ ಇರ್ತಾರೆ. ಸೊ ಅಂಥವ್ರಿಗೋಸ್ಕರ ಒಂದು ಲೈನ್: ನಡು ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತಿಲ್ಲದವರಿಗೆ ತೋರಿದ ಪ್ರೀತಿ ಎರಡೂ ವ್ಯರ್ಥ. ಹೌದು. ಸೊ ನಮ್ಮ ಹಿಂದೆ ಒಂದು ಮುಂದೆ ಒಂದು ಮಾತಾಡೋರು ಇರ್ತಾರೆ. ಅವ್ರನ್ನ ಮುಲಾಜಿದೆ ನಮ್ಮ ಲೈಫಿಂದ ಕಿತ್ತು ಬಿಸಾಕ್ತಾ ಇರಬೇಕು ಗೈಸ್. ನನ್ನ ಜೊತೆ ಇರೋವಂಥ ನನ್ನ ಫ್ರೆಂಡ್ಗಳು, I feel very proud about my friends. ನನ್ನ ಆ್ಯಬ್ಸೆನ್ಸ್ನಲ್ಲೂ ನನ್ನ ಸ್ಟ್ಯಾಂಡನ್ನ ತೊಗೊಳ್ಳೋಂಥ ಜೆನ್ಯೂನ್ ಫ್ರೆಂಡ್ಸ್ಗಳು ನನ್ನ ಜೊತೆ ಉಂಟು. ಅದರಲ್ಲಿ ಇವರು ಒಬ್ಬರು. ಸೊ ಗೈಸ್ ಬನ್ನಿ ನೆಕ್ಸ್ಟು ಹಾಸ್ಪಿಟಲ್ ಕಡೆ ಹೋಗ್ಬಿಟ್ಟು ಬರೋಣ. ಇದು ಬಂದು ಮೆಡಿಕಲ್ ಕಾಲೇಜು. ಇದ್ರ ಲೆಫ್ಟ್ ಸೈಡಲ್ಲಿ ಬಂದು ಹಾಸ್ಪಿಟಲ್ ಸಿಗುತ್ತೆ ನಮಗೆ, ಎಂಟ್ರಿನಲ್ಲೇ ಸಿಗುತ್ತೆ ಇದು. ಸೊ ಇಲ್ಲಿ ರಿಸೆಪ್ಷನಲ್ಲಿ ನನ್ನ ಫ್ರೆಂಡ್ ಇರ್ತಾರೆ, ಆಯುಷ್ಮಾನ್ ಡಿಪಾರ್ಟ್ಮೆಂಟಲ್ಲಿ ಕೋಆರ್ಡಿನೇಟರ್ ವರ್ಕ್ ಮಾಡ್ತಾರೆ ಪ್ರಿಯಾಂಕಾ ಅಂತ. ಆ ಕಡೆ ಹೋದಾಗ ವಿಸಿಟ್ ಮಾಡಿ ಬನ್ನಿ, ಸಜೆಷನ್ ಇದ್ದರೆ ಕೇಳಿ ಹೇಳ್ತಾರೆ. ಸೊ ಇದ್ರ ಲೆಫ್ಟ್ ರೈಟ್ ಸೈಡ್ನಲ್ಲಿ ಬಂದುಬಿಟ್ಟು ಇನ್ನೊಂದು ಬಿಲ್ಡಿಂಗ್ ಉಂಟು ಇವ್ರದ್ದೇ. ಆ ಕಡೆ ಫುಲ್ ಪೀಸ್ ಆಗಿತ್ತು ನಮ್ಗೆ. ಈ ಕಡೆ ಎಷ್ಟು ಡಿಸ್ಟರ್ಬೆನ್ಸ್ ಇತ್ತು, ಈ ಕಡೆ ಅಷ್ಟೇ ಪೀಸ್ಫುಲ್ ಆಗಿತ್ತು.
ಈ ಹಾಸ್ಪಿಟಲ್ ಬೆನಿಫಿಟ್ ಎಂತಪ್ಪ ಅಂದರೆ ಬೆಡ್ ಚಾರ್ಜಸ್ ಇರಲ್ಲ, ಡಾಕ್ಟರ್ ಕನ್ಸಲ್ಟೇಷನ್ ಫೀಸಸ್ ಇರಲ್ಲ. ನಿಮಗೆ ಏನಾದರೂ ಬ್ಲಡ್ ರಿಪೋರ್ಟ್ ಅಥವಾ ಸ್ಕ್ಯಾನಿಂಗ್ ರಿಪೋರ್ಟ್ ಆ ಥರ ಕೊಟ್ಟರೆ ಅದನ್ನು ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ಆಗೋಗುತ್ತೆ. ಮೆಡಿಸಿನ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ. I suggest you guys, if you have any medical emergencies, please visit here. So guys, ನನಗೆ ಇವತ್ತು ತುಂಬ ಖುಷಿಯಾಗಿದ್ದಂತಂದರೆ ನನ್ನ ಫ್ರೆಂಡ್ನ ಮೀಟ್ ಮಾಡಿದ್ದು. ಅನ್ಎಕ್ಸ್ಪೆಕ್ಟೆಡಾಗಿ ಅಲ್ಲಿ ಸಿಕ್ಕಿದ್ರು ನನಗೆ. ನಮ್ಮದು almost eleven to twelve year friendship. ಇವಾಗಲೂ ಕೂಡ ನಮ್ಮ ಬಾಂಡಿಂಗ್ ಹಾಗೇ ಉಂಟು. ಅದೇ ನಿಜವಾದ ಫ್ರೆಂಡ್ಶಿಪ್ಪು. ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಫ್ರೆಂಡ್ಶಿಪ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಗೈಸ್, ಅದನ್ನು ಕೊನೆ ತನಕ ಹೇಗೆ ಕಾಪಾಡ್ಕೋತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಲಾಯಲ್ ಆಗಿರೋರು ನಿಮ್ಮ ಜೊತೆ ಕೊನೆ ತನಕ ಇರ್ತಾರೆ. ಮಧ್ಯದಲ್ಲಿ ನೌಟಂಕಿ ಆಟ ಆಡ್ಕೊಂಡಿರೋರು ಹೇಗೆ ಬಂದರು ಹಾಗೆ ವಾಪಸ್ ಹೋಗ್ತಾರೆ. ಸೊ ಅಂಥವ್ರಿಗೆಲ್ಲ ಹಾಗೆ ಟಾಟಾ ಬೈ ಬೈ ಹೇಳ್ತಾ ಇರಬೇಕು ಪರ್ಮನೆಂಟಾಗಿ ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗ್ನ ಮುಗಿಸ್ತಾ ಉಂಟು ಗೈಸ್. ಸೊ ಇವತ್ತಾಗಿತ್ತು ನನ್ನ ಇವತ್ತಿನ ಲಾಗ್. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನನ್ನ ಫ್ರೆಂಡ್ಗೆ ಬಾಯ್ ಹೇಳಿ ಮನೆ ಕಡೆ ಹೊರಟೆ. ಸೊ ಮುಂದಿನ ಲಾಗಲ್ಲಿ ಸಿಗೋಣ. ಬಾಯ್.